ಚುನಾವಣೆಗಳನ್ನ ಗೆಲ್ಲೋಕೆ ಬಿಜೆಪಿ ನಿಜವಾಗಿಯೂ ತನ್ನ ಅಧಿಕಾರ ಮತ್ತು ಪ್ರಭಾವವನ್ನೇ ಬಳಸತ್ತಾ? ಮುಕ್ತ ಮತ್ತು ನ್ಯಾಯಯುತ ಚುನಾವಣೆಗಳಲ್ಲಿ ನಂಬಿಕೆ ಇಟ್ಟಿದ್ದೀನಿ ಅಂತ ತೋರಿಸ್ಕೊಳ್ಳೋಕೆ ಮಾತ್ರನೇ ಅದು ಕೆಲವು ಚುನಾವಣೆಗಳಲ್ಲಿ ಉದ್ದೇಶಪೂರ್ವಕವಾಗಿ ಸೋಲತ್ತಾ? ತಪ್ಪು ಹಾದಿಯ ಮೂಲಕ ಗೆಲ್ಲೋದು ನಮ್ಗೇನು ಕಷ್ಟವಲ್ಲ ಅನ್ನೋ ಧಾಟಿಯಲ್ಲಿ Radha Mohan Das Agarwal ಹೇಳಿರೋದು ಬಿಜೆಪಿಯ ಕೊಳಕು ರಾಜಕೀಯದ ನಿದರ್ಶನನ. ಬಿಜೆಪಿ ಚುನಾವಣೆಗಳನ್ನ ಗೆಲ್ಲೋಕೆ ಏನೆಲ್ಲ ಮಾಡತ್ತೆ ಅನ್ನೋದರ ಬಗ್ಗೆ ವಿಪಕ್ಷಗಳು ಮಾಡುವ ಆರೋಪ ಸುಳ್ಳಲ್ಲ ಅನ್ನೋದನ್ನ ಸ್ವತಃ ಬಿಜೆಪಿ ನಾಯಕರ ಮಾತುಗಳೇ ಬಯಲು ಮಾಡ್ತಿರುವ ಹಾಗಿದೆ. ಬಾಯಿ ಬಿಟ್ರೆ ಬಣ್ಣಗೇಡು ಅನ್ನೋ ಹಾಗೆ ಕೆಲವು ಬಿಜೆಪಿ ನಾಯಕರು ಆಗಾಗ ಮಾತಿನ ಭರದಲ್ಲಿ ಸತ್ಯವನ್ನೇ ಹೇಳ್ತಾರೆ ಅನ್ನುವ ಅನುಮಾನ ಬರದೇ ಇರೋದಿಲ್ಲ. ಈಗ Radha Mohan Das Agarwal ಕೂಡ ಅಂಥದ್ದೇ ಮಾತಾಡಿದ್ದಾರೆ. ಏನೋ ತಿಳಿಯದೆ ಅಥವಾ ಗೊತ್ತುಗುರಿ ಇಲ್ಲದೆ ಮಾತಾಡಿದ್ದಾರೆ ಅಂತ ಕಡೆಗಣಿಸೋದಕ್ಕೆ ಪಕ್ಷದೊಳಗೆ ಅವರೇನ್ ಸಾಧಾರಣ ವ್ಯಕ್ತಿ ಅಲ್ಲ. ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮತ್ತು ರಾಜ್ಯಸಭಾ ಸದಸ್ಯರಾಗಿರುವ ಅವ್ರ ಬಾಯಿಂದ ಮಾತಲ್ಲ ಮುತ್ತೇ ಉದುರಿದೆ. ಆಡಳಿತ ಯಂತ್ರದ ಬೆಂಬಲದೊಂದಿಗೆ ತಪ್ಪು ವಿಧಾನ ಬಳಸಿದ್ದರೆ ರಾಜಸ್ಥಾನ ಉಪಚುನಾವಣೆ ಗೆಲ್ಲುವುದು ನಮಗೇನು ಕಷ್ಟವಾಗಿರಲಿಲ್ಲ ಅಂತ ಅವರು ಹೇಳಿದ್ದಾರೆ. ನವೆಂಬರ್ ಹದಿನಾಲ್ಕರಂದು ನಡೆದಿದ್ದ ಅಂತಹ ಉಪಚುನಾವಣೆಯಲ್ಲಿ ಬಿಜೆಪಿ ಸೋತಿದ್ದರ ಬಗ್ಗೆ ಹೇಳುವಾಗ ಅವರು ಪಕ್ಷದ ತಾಕತ್ತೇನು ಅನ್ನೋದನ್ನ ಕೊಚ್ಕೊಳ್ಳೋ ರೀತಿಯಲ್ಲಿ ಈ ಹೇಳಿಕೆ ನೀಡಿದ್ದಾರೆ.
अगर हम चुनाव को राजनीतिक आधार पर, मतदाता सूची के आधार पर, प्रशासनिक आधार पर नियंत्रण करना चाहते गलत तरीके से, तो अंतः चुनाव हमारी जेब में हो सकता था।
ಆಡಳಿತ ಯಂತ್ರದ ಬೆಂಬಲದೊಂದಿಗೆ ನಾವು ಉಪಚುನಾವಣೆಯಲ್ಲಿ ಹೋರಾಡಿದ್ದರೆ ಅಂತ ನಮ್ಮ ಜೇಬಿನಲ್ಲಿ ಇರ್ತಿತ್ತು ಅಂತ ಹೇಳಿದ್ದಾರೆ. ಅವರು ರಾಜಸ್ಥಾನ ಬಿಜೆಪಿಯ ಉಸ್ತುವಾರಿಯೂ ಆಗಿದ್ದಾರೆ ಅನ್ನೋದನ್ನ ಗಮನಿಸಬೇಕು. ಅಂತ ಉಪಚುನಾವಣೆ ಫಲಿತಾಂಶ ಸಂಪೂರ್ಣವಾಗಿ ಜನರ ತೀರ್ಪಾಗಿದೆ. ಸರ್ಕಾರದ ಹಸ್ತಕ್ಷೇಪ ಇರಲಿಲ್ಲ ಅಂತ Radha Mohan Das Agarwal ಸ್ಪಷ್ಟಪಡಿಸಿದ್ದಾರೆ. ಸರ್ಕಾರದ ಹಸ್ತಕ್ಷೇಪ ಇದ್ದಿದ್ರೆ ಆಟವೇ ಬೇರೆ ಇರ್ತಿತ್ತು ಅನ್ನುವ ಧಾಟಿಯಲ್ಲಿ ಅವರು ಮಾತಾಡಿದ್ದಾರೆ. ಬಿಜೆಪಿ ಬಯಸಿದ್ರೆ ಅಧಿಕಾರ ಮತ್ತು ಪ್ರಭಾವ ಬಳಸಿಕೊಂಡು ಸುಲಭವಾಗಿ ಅಂತ ಉಪಚುನಾವಣೆಯನ್ನು ಗೆಲ್ಲಬಹುದಿತ್ತು. ಆದರೆ ಪಕ್ಷ ಪ್ರಜಾಪ್ರಭುತ್ವದ ತತ್ವಗಳು ಮತ್ತು ನೈತಿಕತೆಗೆ ಆದ್ಯತೆ ನೀಡ್ತು ಅಂತ ಅವರು ಹೇಳಿದ್ದಾರೆ. ಆಡಳಿತಾರೂಢ ಪಕ್ಷ ಸರ್ಕಾರಿ ಯಂತ್ರದ ದುರ್ಬಳಕೆ ಮಾಡಿಕೊಂಡಿದೆ ಅಂತ ಆರೋಪಿಸುವ ವಿರೋಧ ಪಕ್ಷಗಳ ವಿರುದ್ಧ ಹರಿಹಾಯುವ ಭರದಲ್ಲಿ ಅವರು ಈ ಹೇಳಿಕೆ ನೀಡಿದ್ದಾರೆ. ಮತಗಳ್ಳತನ ಆರೋಪ ಮಾಡೋರಿಗೆ ಈ ಫಲಿತಾಂಶ ಒಂದು ದೊಡ್ಡ ಹೊಡೆತ ಅಂತ ಹೇಳಿದ್ದಾರೆ. ಬಿಜೆಪಿ ಯಾವಾಗಲೂ ನ್ಯಾಯಯುತ ಚುನಾವಣೆಗಳನ್ನ ಪ್ರತಿಪಾದಿಸುತ್ತೆ. ಅಂತ ಉಪಚುನಾವಣೆ ನಡೆಯೋದು ಆರು ತಿಂಗಳ ಹಿಂದೆಯೇ ನಮಗೆ ತಿಳಿದಿತ್ತು. ಆದರೆ ಚುನಾವಣಾ ಪ್ರಕ್ರಿಯೆ ನಿಯಂತ್ರಿಸುವ ಪ್ರಶ್ನೆನೇ ಇಲ್ಲ ಎಂದಿದ್ದಾರೆ. ಜನರ ಭಾವನೆ ಗೌರವಿಸಿ ಬಿಜೆಪಿ ಚುನಾವಣೆಯಲ್ಲಿ ಹೋರಾಡ್ತು. ಮತಗಳ್ಳತನ ಆರೋಪ ಮಾಡೋರಿಗೆ ಜನರೇ ಉತ್ತರ ನೀಡಿದ್ದಾರೆ ಅಂತ ಅಗರ್ವಾಲ್ ಹೇಳಿದ್ದಾರೆ.
अगर हम चुनाव को राजनीतिक आधार पर, मतदाता सूची के आधार पर, प्रशासनिक आधार पर नियंत्रण करना चाहते गलत तरीके से, तो अंतः चुनाव हमारी जेब में हो सकता था। लेकिन हमने जन भावनाओं का सम्मान किया, पूरी ईमानदारी के साथ, शत प्रतिशत निष्पक्षता के साथ। तो जो लोग भारतीय जनता पार्टी पर वोट चोरी का आरोप लगाते हैं, अंता चुनाव उनके गाल पर एक बहुत बड़ा और झन्नाटेदार तमाचा है। यह भारतीय जनता पार्टी के सिद्धांतों की जीत है कि हम लोकतंत्र में विश्वास करते हैं और जैसा जनता कहेगी उसको हम सिरोधार्य करेंगे। अगला सवाल।
ಮಾಜಿ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಅವರ ಹೈಜಾಕಿಂಗ್ ಹೇಳಿಕೆಗೆ ಪ್ರತಿಕ್ರಿಯಿಸುವಾಗ ಅಗರ್ವಾಲ್ ಈ ಮಾತು ಹೇಳಿದ್ದಾರೆ. ಚುನಾವಣಾ ಆಯೋಗದ ಪ್ರಕ್ರಿಯೆ ಸಂಪೂರ್ಣವಾಗಿ ಪಾರದರ್ಶಕವಾಗಿದೆ ಮತ್ತು ಯಾವುದೇ ಹಸ್ತಕ್ಷೇಪದ ಪ್ರಶ್ನೆನೇ ಇಲ್ಲ ಅಂತ ಅವರು ಹೇಳಿದ್ದಾರೆ. ಈ ವಿಷಯದಿಂದ ಗಮನ ಬೇರೆ ಕಡೆಗೆ ಸೆಳೆಯೋಕೆ ಕಾಂಗ್ರೆಸ್ ಸುಳ್ಳು ಆರೋಪಗಳನ್ನ ಮಾಡ್ತಿದೆ. ಕಾಂಗ್ರೆಸ್ನ ಸ್ಥಿತಿ ನಿರಂತರವಾಗಿ ಹದಗೆಡ್ತಾ ಇದೆ. ಬಿಹಾರದಲ್ಲಿ ಕೇವಲ ಆರು ಕಾಂಗ್ರೆಸ್ ಶಾಸಕರು ಮಾತ್ರ ಉಳಿದಿದ್ದಾರೆ, ಮತ್ತವರೂ ಕೂಡ ಜೆಡಿಯು ಸೇರಬಹುದು ಅನ್ನೋ ವರದಿಗಳಿವೆ. ಇಂತಹ ಪರಿಸ್ಥಿತಿಯಲ್ಲಿ ಅಶೋಕ್ ಗೆಹ್ಲೋಟ್ ತಮ್ಮ ಶಾಸಕರನ್ನ ಉಳಿಸಲು ರಾಜಸ್ಥಾನವನ್ನ ತೊರೆದು ಬಿಹಾರಕ್ಕೆ ಹೋಗಬೇಕು ಅಂತ ಅಗರ್ವಾಲ್ ಟೀಕಿಸಿದ್ದಾರೆ.
करके जनता दल यू में जाने वाले हैं, तो अशोक गहलोत जी को मैं सलाह दूंगा राजस्थान छोड़ जाएं, बिहार चले जाएं और जा करके अपने छः विधायकों को बांध करके, जैसे वो इसके पहले जब उनकी सरकार थी तो अपने विधायकों को बांधा करते थे ना, जब सचिन पायलट उनके साथ खेल खेलते थे, तो जाएं बिहार से अपने विधायक बचा ले आएं।
ಆದರೆ ಅಗರ್ವಾಲ್ ಹೇಳಿಕೆ ಸಾಚಾ ಹೇಳಿಕೆಯಾಗಿಯಂತೂ ಕಾಣೋದಿಲ್ಲ. ಸರ್ಕಾರದ ತಾಕತ್ತು ಬಳಸಿದ್ರೆ ಗೆಲ್ಲೋದು ಕಷ್ಟವಿರಲಿಲ್ಲ ಅನ್ನೋದೇ ಅವರ ಮನಸ್ಥಿತಿ ಏನು ಅನ್ನೋದನ್ನ ತೋರ್ಸತ್ತೆ. ಪಕ್ಷದ ರಾಜ್ಯ ಉಸ್ತುವಾರಿಯೊಬ್ಬರು ಇಂತಹ ಮಾತಾಡುವ ಧಾರ್ಷ್ಟ್ಯವನ್ನ ತೋರಿಸ್ತಾರೆ ಅನ್ನೋದೇ ಬಿಜೆಪಿ ಯಾವ ಮಟ್ಟಕ್ಕೆ ಹೋಗಬಲ್ಲದು ಅನ್ನೋದನ್ನ ತೋರಿಸತ್ತೆ. ಅಂದ್ರೆ ತನಗ್ ಬೇಕಾದಾಗ ಅದು ಎಲ್ಲಾ ಅಧಿಕಾರವನ್ನು ಬಳಸೋದಕ್ಕೆ ಮತ್ತು ತಪ್ಪು ವಿಧಾನವನ್ನ ಅನುಸರಿಸೋದಕ್ಕೆ ತಯಾರಿದೆ ಮತ್ತು ತಾನು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಮಾತ್ರನೇ ಉದ್ದೇಶಪೂರ್ವಕವಾಗಿಯೇ ಕೆಲವು ಕಡೆ ಸೋಲತ್ತೆ ಅನ್ನುವ ಧಾಟಿ ಅವರ ಆ ಹೇಳಿಕೆಯಲ್ಲಿದೆ. ಇದು ಒಬ್ಬ Radha Mohan Das Agarwal ಹೇಳ್ತಿರೋ ಮಾತಲ್ಲ, ಇಡೀ ಬಿಜೆಪಿನೇ ಇಂತಹ ತಪ್ಪು ವಿಧಾನಗಳ ಮೂಲಕ ಗೆಲ್ಲಲು ಸದಾ ಆತುರ ಪಡುತ್ತೆ ಅನ್ನೋದಕ್ಕೆ ಈ ಹೇಳಿಕೆ ಸಾಕ್ಷಿ ಮತ್ತು ಅಧಿಕಾರ ಇಂಥವರ ಕೈಯಲ್ಲೇ ಇದೆ ಅನ್ನೋದು ವಿಪರ್ಯಾಸ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.